ನಮಸ್ಕಾರ, ಸಖತ್ ಫಿಲಿಮ್ಗೆ ಸ್ವಾಗತ. ಡಾಕ್ಟರ್ ರಾಜ್ಕುಮಾರ್ ಗೆಳೆಯರ ಬಳಗ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಕನ್ನಡ ಚಿತ್ರರಂಗದ ಉದಯೋನ್ಮುಖ ನಟರಾದಂತಹ ರಾಜು ನಾಯ್ಡು ಅವರು ಸಾರಥ್ಯದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಾರಾ ಗೋವಿಂದರವರು, ಪ್ರೊಡಕ್ಷನ್ ನಂಬರ್ ಒನ್ ನಿರ್ಮಾಪಕರಾದಂಥ ಮಂಜುನಾಥ್ ರೆಡ್ಡಿ ಅವರು ಮಾತನಾಡಿ ಶುಭ ಕೋರಿದರು.
ಎಂದು ಮೋಡದ ಕೈಯಲ್ಲಿರದು ಪ್ರೀತಿ ಹಂಚಿರುವ ಜೊತೆಗಿರು ನೀನು ಅಪ್ಪನ ಹಾಗೆ ವಿನಯದಿ ಹೀಗೆ ನಿನ್ನದು
ಎಲ್ಗೊಂಡಷ್ಟೇ ಮಾತ್ರ ತಾನೆ. ಸರ್, ಪೂರ್ಣ.
ಹೇಳುವೆ ಅನ್ನದ ತುತ್ತು ಕನ್ನಡ ತಾಯಿಗೆ ನನ್ನಲ್ಲಿ ಎತ್ತು ತಟ್ಟು ಗೊತ್ತು ಅಭಿಮಾನಿಗಳೇ ನಮ್ಮನೆ ದೇವರು ನಿಮ್ಮಿಂದಾನೇ ನಮ್ಮೆದೆ ಉಸಿರು ಅಭಿಮಾನಿಗಳೇ ನಮ್ಮನೆ ದೇವರು ನಮ್ಮೆದೆ ಉಸಿರು.
ಜೈ ಕರ್ನಾಟಕ ಮಾತೆಗೆ! ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ತಾಯಿಗೆ ನಿತ್ಯೋತ್ಸವ ಬಂದಿದೆ ಕನ್ನಡ ರಾಜ್ಯೋತ್ಸವ. ನವ್ಯ ಕರ್ನಾಟಕ ಭವ್ಯ ಕರ್ನಾಟಕ, ನವ್ಯ ಕರ್ನಾಟಕ ಭವ್ಯ ಕರ್ನಾಟಕ, ಮಂದಾರ ಪುಷ್ಪದ ನವ ಉತ್ಸವ, ಮಂದಾರ ಪುಷ್ಪದ ನವ ಉತ್ಸವ. ಕವಿಗಳ ಕಾವ್ಯದ ಸಂತರ ನುಡಿಗಳ, ಕವಿಗಳ ಕಾವ್ಯದ ಸಂತರ ನುಡಿಗಳ, ದಾಸರ ಪದಗಳ ಈ ಉತ್ಸವ, ಶಿಲ್ಪಕಲೆಗಳ ಈ ವೈಭವ, ಶಿಲ್ಪಕಲೆಗಳ ಈ ವೈಭವ, ಮುತ್ತು ರತ್ನಗಳ ಬಣ್ಣದ.
ಡಾಕ್ಟರ್ ರಾಜ್ಕುಮಾರ್ ಗೆಳೆಯರ ಬಳಗ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಪುಷ್ಪನಮನ ಮಾಡುವ ಮೂಲಕ ಈ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಕೇವಲ ರಾಜ್ಯೋತ್ಸವವನ್ನು ಮಾಡಿ ಒಂದು ವರ್ಷ ಅಥವಾ ಒಂದು ತಿಂಗಳು ಒಂದು ತಿಂಗಳು ಪೂರ್ತಿ ರಾಜ್ಯೋತ್ಸವವನ್ನು ಮಾಡಿ ಅಲ್ಲಿಗೆ ನಮ್ಮ ಕಾರ್ಯ ಮುಗೀತು ಅಂತ ಹೇಳಿ ಯಾರು ಅನ್ಕೋಬಾರ್ದು. ದಯಮಾಡಿ ಇವತ್ತಿನ ಪರಿಸ್ಥಿತಿಯಲ್ಲಿ ಉತ್ತರ ಭಾರತದ ಜನ ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ, ಎಲ್ಲ ಉದ್ಯೋಗದ ಮೇಲೆ ಸವಾರಿಯನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲ ಒಂದು ಕಾಲದಲ್ಲಿ ತಮಿಳರ ವಿರುದ್ಧವಾಗಿ ಹೋರಾಟ ಮಾಡ್ತಿದ್ದೋ, ಆದರೆ ಅವರು ಇವಾಗ ಸಂಪೂರ್ಣವಾಗಿ ಬದಲಾವಣೆಯಾಗಿ ಕನ್ನಡಿಗರಾಗಿದ್ದಾರೆ. ಆದರೆ ಇತ್ತೀಚೆಗೆ ಉತ್ತರ ಭಾರತದಿಂದ ಬಂದಂಥ ಜನ ಯಾವ್ಯಾವ ಉದ್ಯೋಗಗಳಿದ್ದ ಬೀದಿಗೆ ಬಂದಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಈ ನಾಡಿನ ಏಳಿಗೆಗೆ, ಈ ಕನ್ನಡಿಗರ ಏಳಿಗೆಗೆ ನಾವೆಲ್ಲ ಕೂಡ ಕಂಕಣಬದ್ಧವಾಗಿರಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾ, ಇವತ್ತು ರಾಜು ಅವರು ಬಹುಶಃ ನನಗೆ ಖುಷಿಯಾಗುತ್ತೆ, ಯಾಕೆ ಎಲ್ಲ ಕಡೆನೂ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿನೇ ಅನಾವರಣ ಮಾಡ್ತಾರೆ ಅಥವಾ ಅವರನ್ನ ಗೌರವಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬೇಕಾದಷ್ಟಿದೆ. ಅವರೊಬ್ಬ ಕಲಾವಿದನಾಗಿ ಬದುಕಲಿಲ್ಲ, ಈ ನಾಡಿಗೆ, ಈ ಭಾಷೆಗೆ, ಈ ನೆಲ ಜಲಕ್ಕೆ ಅನ್ಯಾಯವಾದಂಥ ಸಂದರ್ಭದಲ್ಲಿ ಅವರು ಹೋರಾಟಕ್ಕೆ ಬಂದಂಥವರು. ಅದಕ್ಕೆ ಉದಾಹರಣೆ ಗೋಕಾಕ್ ಚಳವಳಿ.
ಒಂದು ಕಾಲದಲ್ಲಿ ವೀರಪ್ಪನ ಅಪಹರಣ ಆಗುತ್ತೆ. ರಾಜ್ಕುಮಾರ್ ಅವರ ಅಪಹರಣ ಆದಾಗ ವೀರಪ್ಪನವರು ಅವ್ರನ್ನ ಒತ್ತೆಯಾಳಾಗಿ ಇಟ್ಕೊಂಡು ಒಂದು ಮಾತು ಹೇಳ್ತಾರೆ, ನೀವು ಆಕಾಶವಾಣಿಯಲ್ಲಿ ಮಾತಾಡಬೇಕು, ನಾನು ರೆಕಾರ್ಡ್ ಮಾಡಿ ಕಳಿಸ್ತೀನಿ ಆಕಾಶವಾಣಿಗೆ, ಕರ್ನಾಟಕದಲ್ಲಿ ಕಾವೇರಿ ನೀ- ನದಿ ನೀರನ್ನ ತಮಿಳುನಾಡಿಗೆ ಬಿಡಬೇಕು ಅಂತ ಹೇಳ್ದ ಹೇಳಿ ನಿಮ್ಮ ಬಾಯಲ್ಲಿ ಹೇಳಬೇಕು ಅಂತ ಹೇಳಿದಾಗ ರಾಜ್ಕುಮಾರ್ ಅವರು ಒಂದು ಮಾತು ಹೇಳ್ತಾರೆ, ನಾನು ನಿನ್ನ ಅಧೀನದಲ್ಲಿದ್ದೀನಿ, ಬೇಕಾದರೆ ನನ್ನನ್ನು ಶೂಟ್ ಮಾಡೋ ಸಾಯಿಸು, ನನ್ನ ಬಾಯಲ್ಲಿ ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಡಿ ಅಂತ ನಾನು ಹೇಳೋದಿಲ್ಲ ಅಂತ ಹೇಳಿದಂಥ ಮಹಾನ್ ಪುರುಷ ಡಾಕ್ಟರ್ ರಾಜ್ಕುಮಾರ್ ಅವರು. ಯಾರೇ ಯಾರೇ ಒಬ್ರು ಅಂತ ಸಂದರ್ಭದಲ್ಲಿ ಅಲ್ಲಿದ್ದಾಗ ಅವರು ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ಹೇಳ್ಬಿಡ್ತಿದ್ರು. ಆದರೆ ರಾಜ್ಕುಮಾರ್ ಅವರು ನನ್ನನ್ನು ಸಾಯಿಸಿದ್ರು, ನನ್ನ ಬಾಯಲ್ಲಿ ಕಾವೇರಿ ನದಿ ನೀರನ್ನು ತಮಿಳುನಾಡಿಗೆ ಬಿಡ ಬಿಡಬೇಕು ಅಂತ ನಾನು ಹೇಳೋದಿಲ್ಲ ಅಂತ ಹೇಳಿದಂಥ ಸಂದರ್ಭಗಳನ್ನು ನಾನು ನೆನೆಸ್ಕೊಂಡಾಗ ಅದಕ್ಕೆ ಇವತ್ತು ರಾಜ್ಕುಮಾರ್ ಅವ್ರನ್ನ, ಪುನೀತ್ ರಾಜ್ಕುಮಾರ್ ಅವ್ರನ್ನ ಅಷ್ಟು ಗೌರವದಿಂದ ಇಡೀ ಕರ್ನಾಟಕದ ಜನ ಕಾಣ್ತಾರೆ. ಹಾಗಾಗಿ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಗೆ ಇವತ್ತು ಬೆಂಗಳೂರು ನಗರ ಬೆಂಗಳೂರು ನಗರ ಎಲ್ಲೋ ಒಂದು ಕಡೆ ನಮ್ಮ ಕೈ ತಪ್ಪು ಹೋಗ್ತಿತ್ತು. ಅವತ್ತಿನ ದಿವಸ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇಲ್ಲದೇ ಇದ್ರೆ ಅಥವಾ ಕನ್ನಡ ಪರ ಹೋರಾಟಗಾರರು ಇಲ್ಲದೇ ಇದ್ರೆ ನಮ್ಮ ನಾಳುವಂಥ ಜನ ಯಾವತ್ತೂ ಕೂಡ ಈ ನಾಡಿನ ಬಗ್ಗೆ ಅವರಿಗೆ ಗೌರವ ಇಲ್ಲ, ಪ್ರೀತಿ ಇಲ್ಲ. ಆದರೆ ನಾವು ಆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರವನ್ನ ಕೇಂದ್ರಾಡಳಿತ ಪ್ರದೇಶ ಮಾಡೋದಕ್ಕೆ ನಾವು ಬಿಡಲ್ಲ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಸೆಡ್ಡು ಹೊಡೆದು ಹೋರಾಟವನ್ನು ಮಾಡೋದು. ಇವತ್ತು ನಿಜವಾಗಿ ಏನಾದರೂ ಬೆಂಗಳೂರು ನಗರದಲ್ಲಿ ಕನ್ನಡ ಉಳಿದಿದ್ರೆ ಅದು ಕನ್ನಡ ಪರ ಹೋರಾಟಗಾರರಿಂದ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಒಬ್ಬ ಅಲ್ಲ, ಇಡೀ ಕನ್ನಡ ಪರ ಹೋರಾಟಗಾರರು ಆ ಒಂದು ಕೆಲಸವನ್ನ ಈ ಭಾಗದಲ್ಲಿ ಅಥವಾ ಬೆಂಗಳೂರು ನಗರದಲ್ಲಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಅನೇಕ ಸಮಸ್ಯೆ ಕನ್ನಡಿಗರನ್ನ, ಕನ್ನಡ ಭಾಷೆ ಕನ್ನಡಿಗರನ್ನ ಕಾಡ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಒಂದಾಗಬೇಕು. ದಯಮಾಡಿ ಇಂಥ ಸಂದರ್ಭದಲ್ಲಿ ನಾವೆಲ್ಲ ಒಂದಾಗಿ ಯಾವುದೇ ಸಂದರ್ಭದಲ್ಲೂ ಈ ನಾಡಿಗೆ ಅನ್ಯಾಯವಾದಾಗ ನಾವೆಲ್ಲರೂ ಒಟ್ಟಾಗ್ತೀವಿ ಅಂತ ಹೇಳಿ ನಾವೆಲ್ಲರೂ ಖುಷಿ ಪಡಬೇಕು ಅಂತ ಕೆಲಸವನ್ನ ನೀವೆಲ್ಲರೂ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಒಂದ್ ಕಡೆ ಮಹದಾಯಿ, ಒಂದ್ ಕಡೆ ಮಹದಾಯಿ, ಇನ್ನೊಂದು ಕಡೆ ಮೇಕೆದಾಟು. ಮೇಕೆದಾಟು ಕುಡಿಯೋ ನೀರು, ಮಹದಾಯಿ ಕೂಡ ಕುಡಿಯೋ ನೀರಿಗೆ ಉಪಯೋಗಿಸ್ತಾ ಇದ್ದಾರೆ. ಆದರೆ ಅವೆರಡಕ್ಕೂ ಕೂಡ ಕೇಂದ್ರ ಸರ್ಕಾರ ಒಂದ್ ಕಡೆ, ತಮಿಳುನಾಡು ಒಂದ್ ಕಡೆ ನಮ್ಮ ಮೇಲೆ ಅವರು ಸವಾರಿಯನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಏನೋ ದೇವೇಗೌಡರು ಹೇಳಿದ್ದಾರೆ, ನರೇಂದ್ರ ಮೋದಿಯವರು ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ನೋಡೋಣ, ನರೇಂದ್ರ ಮೋದಿ ಅವರ ಕೈಲಿ ಎಷ್ಟು ಮಟ್ಟಿಗೆ ನೀವು ಮಾಡಿಸ್ತೀರಾ ನಾವು ಕಾದು ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಗೊತ್ತು, ರಾಜಕೀಯಕ್ಕೋಸ್ಕರ ಇವತ್ತು ನೀವು ಎಲ್ಲ ಮಾತುಗಳನ್ನು ಆಡ್ತೀರಾ. ಆದಮೇಲೆ ಚುನಾವಣೆ ಮುಗೀತಲ್ಲ, ಇನ್ಯಾರು ಮಾತಾಡೋದಿಲ್ಲ. ಚುನಾವಣೆ ಮುಗಿದಾಗ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಮಾತಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಮೊಮ್ಮಗ ಗೆಲ್ಲಬೇಕಾಗಿತ್ತು, ಗೆಲ್ಲಿಲ್ಲ, ಈಗ ಆ ಮ ಆ ಉಸಿರನ್ನ ಎತ್ತಲ್ಲ. ಇದು ನಮ್ಮ ದುರಂತ. ನಮಗೆ ಅವರ ಮೇಲೆ ಬಹಳ ಗೌರವ ಇದೆ, ಯಾಕೆ ಮಾಜಿ ಪ್ರಧಾನಿಗಳು. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದ್ದಾರಲ್ಲ ಅನ್ನೋ ನೋವು ನಮ್ಮನ್ನು ಕಾಡ್ತಾ ಇದೆ ಕನ್ನಡ ಕನ್ನಡಿಗರನ್ನ. ಹಾಗಾಗಿ ಏನೇ ಆಗಲಿ ನಾವು ಒಂದಾಗೋಣ, ನಾವು ಈ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದಲ್ಲಿ ತಮ್ಮೆಲ್ಲರಿಗೂ ಕರೆಯನ್ನು ಕೊಡ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತಾಡಲ? ಸಮಸ್ತ ನಾಡಿನ ಕನ್ನಡ ಜನತೆಗೆ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಭಾಷಾವಾರ ಪ್ರಾಂತ್ಯಗಳಾದ ಮೇಲೆ ಕರ್ನಾಟಕದಲ್ಲಿ ಕನ್ನಡ, ತಮಿಳುನಾಡಲ್ಲಿ ತಮಿಳು, ಮಹಾರಾಷ್ಟ್ರದಲ್ಲಿ ಮರಾಠಿ, ಕೇರಳದಲ್ಲಿ ಮಲಯಾಳಿ, ಹೀಗೆ ನಾವು ಭಾಷಾವಾರ ಪ್ರಾಂತ್ಯಗಳನ್ನಾಗಿ ಮಾಡಿಕೊಂಡ ಮೇಲೆ ಇಲ್ಲಿ ಕರ್ನಾಟಕದಲ್ಲಿ ಯಾವುದೇ ಪ್ರಜೆ ವಾಸ ಮಾಡ್ತಾಯಿದ್ರು ಕೂಡ, ಅವನು ಮಡ್ರಾಸು ಅಥವಾ ಮಹಾರಾಷ್ಟ್ರ ಎಲ್ಲಿಂದ ಬಂದಿದ್ದರೂ ಕೂಡ ಕರ್ನಾಟಕಕ್ಕೆ ಬಂದ ಮೇಲೆ ನೀನು ಒಬ್ಬ ಕನ್ನಡಿಗನಾಗಿ ಬದುಕಬೇಕು, ನೀನು ಕನ್ನಡವನ್ನು ಕಲಿಬೇಕು, ಕನ್ನಡದಲ್ಲಿ ವ್ಯವಹಾರ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ಹಾಗಾಗಿ ಇವತ್ತು ನಾನು ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ನಾವೆಲ್ಲರೂ ಈ ನಾಡಿಗೆ, ಈ ಭಾಷೆಗೆ, ಈ ನೆಲ ಜಲಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋರಾಟವನ್ನು ಒಂದು ಕಡೆ ಸರ್ಕಾರ ಏನು ಮಾಡ್ತಾವೆ ಮಾಡಲಿ, ಆದರೆ ನಮ್ಮ ಕನ್ನಡಿಗರಿಗೆ ಯಾವತ್ತೂ ಕೂಡ ಹೋರಾಟನೇ ನಮ್ಮ ಕಣ್ಮುಂದೆ ಇರೋದು. ಹಾಗಾಗಿ ಆ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಈ ಕರ್ನಾಟಕವನ್ನು, ಕನ್ನಡ ಭಾಷೆಯನ್ನು, ಕನ್ನಡಿಗರನ್ನ ಉಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ. ಮತ್ತೊಮ್ಮೆ ನಾಡಿನ ಜನತೆಗೆ ಕರ್ನಾಟಕ ಶುಭಾಶಯಗಳನ್ನು, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತಮ್ಮೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಈ ನಾಡಿನಲ್ಲಿ ಭಾಷೆಗೆ ಅನ್ಯಾಯವಾದಾಗ ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ತಮಗೆ ಎಲ್ರಿಗೂ ವಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ರಾಜ್ಯೋತ್ಸವ ಶುಭಾಶಯ ಹೇಳ್ತಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ನಮ್ಮ ರಾಜು ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಇಲ್ಲಿ ಆಚರಿಸ್ಕೊಂಡ್ ಬರ್ತಾರೆ ನ್ಯೂ ಬಿ ಎಲ್ ರೋಡಲ್ಲಿ. ನಾವೆಲ್ಲ ಪ್ರತಿ ವರ್ಷವೂ ನಾವು ಇಲ್ಲಿ ಆಟ ಭಾಗವಹಿಸ್ತಾ ಇದ್ದೀರಿ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡ್ಸ್ಕೊಂಬರ್ತಾನೆ ರಾಜು ಅವರು. ಹಾಗೆ ನಮ್ಮ ಈ ಸಾರಾ ಗೋವಿಂದಣ್ಣವರು ಈ ಸಲ ಬಂದಿರೋದು ನಮ್ಗೆ ಖುಷಿ ಬರುತ್ತದೆ. ಆದ್ರೂ ಈ ಸಲ ಹೆಣ್ಮಕ್ಳು ನಮ್ಗೆ ಈ ಭಾಗದಲ್ಲಿ ಬಂದು ಅವರು ಸಂಗೀತ ಕಚೇರಿ ನಡೆಸ್ತಾರಂತೆ. ಅವರು ಒಳ್ಳೆ ಅವ್ರಿಗೂ ಒಳ್ಳೇದಾಗಲಿ ಅಂತ ನಾವು ಹಾರೈಸ್ತಾ ಈ ಕನ್ನಡ ರಾಜ್ಯೋತ್ಸವ ನಮ್ಮ ಅಣ್ಣವ್ರು ಏನು ಹೇಳಿದ್ರು, ಪ್ರತಿ ಈ ನಮ್ಮ ಸುಮಾರು ರಾಜ್ಯಗಳಿಂದ ನಮ್ಮ ಕರ್ನಾಟಕದಲ್ಲಿ ಬಂದರೆ ಯಾರು ಹೊರಗಡೆ ಹೋಗೋಂಥ ಜನ ಯಾರು ಇಲ್ಲ. ಇಲ್ಲಿ ಬಂದು ನೆಲೆಸ್ಕೊಂಡ್ರೆ ಇಲ್ಲೇ ಇರ್ತಾರೆ. ಅವ್ರಿಗೆ ಕನ್ನಡ ಭಾಷೆ ನಾವು ಕಲಿಸ್ಬೇಕು. ನಾವು ಅವ್ರ ಜೊತೆ ಸೇರಿಸಿ ಅವ್ರಿಗೆ ಕನ್ನಡ ಭಾಷೆ ಕಲ್ಸ್ ಅವ್ರ ಭಾಷೆ ನಾವು ಕಲಿಯೋದಲ್ಲ, ನಮ್ಮ ನಾವು ಅವ್ರ ಭಾಷೆ ಕನ್ನಡದಲ್ಲಿ ಕಲಿಸ್ಬೇಕು. ನಾವು ಯಾವಾಗ ನವಂಬರಲ್ಲಿ ಕನ್ನಡಿಗರಾಗಲ್ಲ, ಪ್ರತಿ ಯಾವ ನಾವು ಯಾವಾಗೂ ಕನ್ನಡಿಗರೇ. ಕರ್ನಾಟಕದಲ್ಲಿ ನೆಲೆಸಿರ್ಬೇಕಾದ್ರೆ ನಾವು ಕನ್ನಡಿಗರಾಗಿರ್ಬೇಕು. ಕನ್ನಡ ನಾ ಜಲ ನೀರು ಕಾವೇರಿ ನೀರಾಗಿ ಏನು ಓಡಾಟ ಮಾಡಿದ್ರು ನಮ್ಗೆ ಗೋಕಾಕ್ ವರದಿ ಬಂದಾಗ ಗೋ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ಓ ಓಡಾಡಿದ್ರು ಅಂದ್ರೆ ಆ ಸ- ಅವತ್ತು ನಮಗೆಲ್ಲ ನೆನ್ಸ್ಕೊಬೇಕು. ನಾವು ಇನ್ನೂ ಚಿಕ್ಕ ಹುಡುಗರು, ಅದನ್ನೆಲ್ಲ ನೆನ್ಸ್ಕೊಬೇಕು. ಇದೇ ಥರ ಅದೇ ಥರ ಕಾವೇರಿಗೆ ಇದಕ್ಕೆ ಒಗ್ಗಟ್ಟಾಗಿ ನಾವು ಏನು ಅಣ್ಣವ್ರು ಹೇಳಿದ್ರು, ಪ್ರತಿಯೊಂದು ಜಲ ನೀರು ಏನೇ ಸಮಸ್ಯೆ ಬಂದ್ರೂ ಕರ್ನಾಟಕ ಜನ ನಾವೆಲ್ಲ ಒಗ್ಗಟ್ಟಾಗಿ ಓಡಾಡ್ಬೇಕಂತ ಹೇಳ್ತಾ, ಈ ಆ ತಾಯಿ ಭುವನೇಶ್ವರಿ ನಮ್ಮ ಈ ಭಾಗದಾಗ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತು.
ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇವತ್ತೇನು ನಮ್ಮ ಈ ಯಾವ್ದಣ್ಣ ಏರಿಯಾದು ಎಂ ಎಸ್ ಎಂ ಎಸ್ ರಾಮನಗರದಲ್ಲಿ ಇವತ್ತು ನಮ್ಮ ರಾಜು ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಡಾಕ್ಟರ್ ರಾಜಣ್ಣ ಅಂದರೆ ದೊಡ್ಡ ಮನೆ ಕುಟುಂಬ, ದೊಡ್ಡ ಮನೆ ದೊಡ್ಡ ಮನೆ ಕುಟುಂಬ ಅಂದರೆ ದೊಡ್ಡ ಮನೆ ಅಧಿಪತಿ ನಮ್ಮ ಸಾರಾ ಗೋವಿಂದಣ್ಣ. ಅವ್ರು ಬಂದರೆ ಕನ್ನಡದ ಅಧಿಪತಿ ಎಲ್ಲೂ ನಮಗೆ ಒಂದು ಧೈರ್ಯ ಸ್ಫೂರ್ತಿ ತುಂಬ, ಹೋರಾಟದ ಬಗ್ಗೆ ನಮಗೆ ಧೈರ್ಯ ತುಂಬ. ರಾಜ್ಕುಮಾರ್ ನಾನು ಭಾಳ ಇಷ್ಟಪಡೋದು ಏನಂದರೆ ಅವ್ರು ರಾಜಕೀಯಕ್ಕೆ ಹೋಗಲಿಲ್ಲ. ಕನ್ನಡ ಅಂದರೆ ಕನ್ನಡ, ರಾಜಣ್ಣ ಅಂದರೆ ಕನ್ನಡ. ಅದು ಬಿಟ್ಟರೆ ಅವರು ಫಿಲ್ಮು ಅಷ್ಟು ಬಿಟ್ಟರೆ ಅವ್ರು ಯಾವತ್ತೂ ರಾಜಕೀಯ, ಈಗಿನ ವಿಚ ಈಗಿನವರಂತೂ ರಾಜಕೀಯಕ್ಕೆ ಎಲ್ಲಿ ಬೇಕಾದ್ರೂ ಅಲ್ಲಿ ಹೋಗ್ತಾರೆ. ರಾಜಣ್ಣ ಯಾವತ್ತೂ ಹೋಗಿಲ್ಲ ರಾಜಕೀಯಕ್ಕೆ. ಹಂಗಾಗಿ ರಾಜಣ್ಣ ನಾನು ಅವತ್ತಿಂದನೂ ಅಭಿಮಾನ. ಇವತ್ತು ನನಗೆ ನಲವತ್ತೆಂಟು ವರ್ಷ, ನಲವತ್ತೆಂಟು ವರ್ಷದಿಂದ ನಾನು ಚಿಕ್ಕ ಹುಡುಗನಿಂದನೂ ರಾಜಣ್ಣ ರಾಜಣ್ಣ ದೊಡ್ಡ ಮನೆ ಕುಟುಂಬ ನಂಗೆ ಭಾಳ ಇಷ್ಟ. ಹಂಗಾಗಿ ಇವತ್ತು ಅವ್ರಿಗೆ ಭಾಳ ಗೌರವ ಕೊಡ್ತೀವಿ. ರಾಜ್ಕುಮಾರ್ ಅಂದರೆ ನಮಗೆ ಕನ್ನಡದ ಅಧಿಪತಿ ಅವರು. ಇವತ್ತು ರಾಜಣ್ಣಂದರು ಸ್ಟ್ಯಾಚು ಉದ್ಘಾಟನೆ ಮಾಡೋರೆ ರಾಜು ಅವರು. ಅವ್ರಿಗೆಲ್ಲ ಮತ್ತು ಮಹಿಳೆಯರಿಗೆ ಎಲ್ಲರಿಗೂ ಭಾಳ ಒಳ್ಳೇದಾಗಲಿ, ಇಲ್ಲಿ ಏರಿಯಾಗೂ ಒಳ್ಳೇದಾಗಲಿ ಅಂತ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಅಂತ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಕುಮಾರ್ ಸಂಘ ಅಭಿಮಾನಿ ಸಂಘ
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ರಾಜ್ಕುಮಾರ್ ಗೆಳೆಯರ ಬಳಗಕ್ಕೆ
ಸ್ವಲ್ಪ ಜೋರು ಜೋರು ಹಾಂ.
ಹಾಂ.
ಸಡನ್ ಬಂದಾಗ.
ಸೊ ನಮ್ಮ ಪ್ರತಿ ವರ್ಷ ಇದೇ ರೀತಿ ಈ ಕಾರ್ಯಕ್ರಮನ ಮುಂದುವರಿಸ್ತಿದ್ರ ನಮ್ಮ ಸಹಕಾರ ಸದಾ ನಿಮ್ಮೊಂದಿಗೆ ಸದಾ ನಾವಿರ್ತೀವಿ. ನಮಸ್ಕಾರ.
ರಾಜು.
ನಾವು ಚಿಕ್ಕ ಹುಡುಗರಿಂದನೇ ಅವರು ಜೊತೆ ನೋಡ್ಕೊಂಡು ಬೆಳ್ಕೊಂಡು ಬಂದಿರೋರು. ಮತ್ತೆ ನಮ್ಮ ಆನಂದಣ್ಣ ಇದ್ದಾರೆ, ಮತ್ತೆ ನನ್ನ ಜಾರ್ದಣ್ಣ ಇದ್ದಾರೆ, ನಮ್ಮ ರೇಷನ್ ಚಂದ್ರಣ್ಣ ಅವರೇ.
ಆನಂದ.
ಪ್ರತಿಯೊಬ್ರು ನಾವು ದಿನನಿತ್ಯ ಎಲ್ಲ ಕೆಲಸ ಕಾರ್ಯದ ನಮ್ಮ ರಾಜ್ಯಕ್ಕೋಸ್ಕರ ಸದಾ ಯಾವಾಗ್ಲೂ ನಾವು ಕನ್ನಡ ಕನ್ನಡ ಅಂದ್ರೆ ನಮ್ಗೆ ಉಸಿರು ಪ್ರಾಣ ಯಾವಾಗ್ಲೂ ಇದ್ದೇ ಇರುತ್ತೆ. ಅದಕ್ಕೆ ನಮ್ಗೆ ಗುರುಗಳಾದ ವಾಟಾಳ್ ಸಾಹೇಬ್ರು, ಸಾರಾ ಗೋವಿಂದಣ್ಣ ನಮ್ಗೆ ಯಾವಾಗ್ಲೂ ಬೆಂತರ್ತಾ ನೀವು ಮಾಡ್ಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬಾರ್ದು, ಇವತ್ತು ನಾವು ಮಾಡ್ಕೊಂಡ್ ಬಂದಿರೋದನ್ನ ಯಾವತ್ತು ಪಾಲಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇರ್ತಾರೆ. ಅದೇ ತರ ನಾವು ವರ್ಷ ವರ್ಷ ಕೆಲವು ಹದಿನಾಲ್ಕು ವರ್ಷದಿಂದ ನಾವು ಡಾಕ್ಟರ್ ರಾಜ್ಕುಮಾರ್ ಆ ಡಾಕ್ಟರ್ ರಾಜ್ಕುಮಾರ್ ಗೆಳೆಯರ ಬಳಗದಿಂದ ನಾವು ಯಾವಾಗ್ಲೂ ಫಂಕ್ಷನ್ ಮಾಡ್ಕೊಂಡ್ ಬರ್ತಾ ಇದೀವಿ. ಮತ್ತೆ ರೇಷನ್ ಕಿಟ್ ಕೊಡೋದು, ಮತ್ತೆ ಅನ್ನದಾನ ಮಾಡೋದು, ಮತ್ತೆ ಬಡವ್ರಿಗೆ ಹೆಲ್ಪ್ ಮಾಡೋದು, ಪ್ರತಿನಿತ್ಯನೂ ನಾವು ಯಾವುದೇ ಹೋರಾಟ ಇದ್ರು ಸಾರಾ ಗೋವಿಂದ ಸಾಹೇಬ್ರ ಜೊತೆಗೆ ಅವ್ರ ನೇತೃತ್ವದಲ್ಲಿ ನಾವು ನಡ್ಕೊಂಡ್ ಬರ್ತಾ ಇರ್ತೀರಿ. ಸದಾಕಾಲ ಯಾವಾಗ್ಲೂ ಇದೇ ತರ ನಾವು ಮಾಡ್ಕೊಂಡು ಬರ್ತೀವಿ. ನಮ್ಮ ಮಂಜುನಾಥ್ ರೆಡ್ಡಿ ಅವ್ರು ಬಂದಿದ್ದಾರೆ, ನಿರ್ಮಾಪಕರು. ಇವಾಗ ಒಂದು ಹೊಸ ಸಿನಿಮಾ ಸ್ಟಾರ್ಟ್ ಆಗ್ತಿದೆ ಅವ್ರದ್ದು. ಅದಕ್ಕೆ ಅವರು ನಾವು ಯಾವಾಗ್ಲೂ ಬೆನ್ನೆಲುಬಾಗಿ ಇದ್ದೇ ಇರ್ತೀರಿ. ಅವ್ರು ಎಲ್ಲರೂ ನಮ್ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಹಲವಾರು ಬರ್ತಾ ಇದ್ದಾರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ. ಅದಕ್ಕೆ ನಮ್ಗೆ ಗುರುಗಳಾದ ಸಾರಾ ಗೋವಿಂದ ಸಾಹೇಬ್ರು ಬಂದಿದ್ದಾರೆ, ಅದಕ್ಕೆ ಬಹಳ ಖುಷಿ ಆಯ್ತು. ಅವ್ರ ನೇತೃತ್ವದಲ್ಲಿ ನಾವು ಒಂದು ಮಾಲಾರ್ಪಣೆ ಮಾಡಿದಿರಿ, ಒಂದು ಅನ್ನದಾನ ಕಾರ್ಯಕ್ರಮನು ಏರ್ಪಡಿಸಿದಿರಿ, ರೇಷನ್ ಕಿಟ್ ಕೊಡೋ ಕಾರ್ಯಕ್ರಮನ ಏರ್ಪಡಿಸಿದಿರಿ. ಪ್ರತಿಯೊಂದು ಇದೇ ಸದಾಕಾಲ ಯಾವಾಗ್ಲೂ ಇವ್ರ ಆಶೀರ್ವಾದದಿಂದ ಸದಾ ಮುಂದೆ ಹುಡ್ಕೊಂಡು ಕೇಳ್ಕೊಂತೀನಿ.
ಹಾರ ಹಾಕ್ಬಿಟ್ಟು ಆಮೇಲೆ
ರಾಜು ಸರ್, ಈ ಕಡೆ ನೋಡಿ ಸರ್.
ಹಾ, ನೀವು ಬನ್ನಿ. ಹೆಣ್ಮಕ್ಳಿಗೆ ಹಾಕಿ, ಯಾರು ಸೀನಿಯರ್ಗೆ ಹಾಕಿ, ಹೆಣ್ಮಕ್ಳಿಗೆ ಹಾಕಿ.
ಸರ್, ಸ್ವಲ್ಪ ಹಿಂದೆ ಹಿಂದೆ ಬಂದ್ಬಿಡಿ ಸರ್.
ರಾಜು, ಗಾಡಿ ಮೇಲೆ ಕೇಳಪ್ಪ.
ಅಣ್ಣ,
ಹಾ, ತೆಗಿ ಫೋಟೋನ ತೆಗಿಯೋ ರಕ್ಷಿನ.
ಅಣ್ಣ ತೆಗಿತೀನಿ.
ಅಣ್ಣ, ನಂಗೆ ಅಣ್ಣ ಬೇಡ ಬೇಡ.
ಸ್ಟ್ರೈಟ್ ಸ್ಟ್ರೈಟ್ ಆಗಿ, ಸ್ಟ್ರೈಟ್ ಆಗಿ.
ಏಯ್, ಹಾ, ಇರ್ಲಿ ಬಿಡ, ಮಾಡು.
ಹಾಂ, ಆಯ್ತು.
ಹೌದಾ? ಇನ್ಸ್ಟಾಗ್ರಾಮ್ ಬರ್ಲಿಲ್ಲ.
ಬರಲ್ಲ ಬಿಡ, ಬರಲ್ಲ, ಇದು ಬರಲ್ಲ. ತಗೊಳ್ಳಿ, ಸುಳ್ಳು ಯಾಕೆ ಅವ್ರಿಗೆ ಯಾಕೆ ಯಾಕೆ ಇವ್ರಿಗೆ ಇನ್ನೊಂದು ಎಷ್ಟು ಇದು ಇವ್ರಿಗೆ ಯಾಕಪ್ಪ? ಇಲ್ಲ ಹಾಕು, ಅವ್ರ ಹೆಣ್ಮಕ್ಳು ಇವ್ರಿಗೆ ಹಾಕು. ನೀವು ಹಾಕಮ್ಮ, ಇಲ್ಲ ಹಾಕು.
ಇಲ್ಲ, ಹಾಕಿದ್ದು ಅಲ್ಲಿ ಒಂದು ಐದು ನಿಮಿಷ.
ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಇಲ್ಲಿ ಕೊಡಿ ರಾಜು ಅವರೇ.
ಇಲ್ಲ ಹಾಕು, ಪರವಾಗಿಲ್ಲ, ಹಾಕು ಹಾಕು. ಇಲ್ಲ ಹಾಕಿದ್ರಾ? ಅಲ್ಲ, ಅಲ್ಲ ಹಾಕ್ರಮ್ಮ, ಅಲ್ಲ ಹಾಕು.
ಇದು ಕೊಡು, ಕಾಲು.
ಇಲ್ಲ, ಇಲ್ಲೊಬ್ರಿಗೆ ಹಾಕು. ತೆಗಿ.
ಇದೆ ಇದೆ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಏನು?
ಆಲ್ರೆಡಿ ನಾನು ಹೇಳಿದ್ದೀನಿ, ಡಿಸೆಂಬರಲ್ಲಿ ಡೆಫಿನೆಟ್ಲಿ ಪ್ರೊಡಕ್ಷನ್ ನಂಬರ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೀರೋಯಿನ್ ಫಿಕ್ಸ್ ಆಗಿದೆ ಸರ್?
ಸೊ ಇಲ್ಲ ಇಲ್ಲ, ಆಕ್ಚುಲಿ ಆಲ್ರೆಡಿ ಡೈರೆಕ್ಟರ್ ಹತ್ರ ಎಲ್ಲ ಮಾತಾಡಿದ್ವಿ, ಸ್ಟೋರಿ ಡಿಸ್ಕಷನ್ ಎಲ್ಲ ಆಗಿದೆ. ಸೊ ಅದ್ರ ಬಗ್ಗೆ ಡಿಸೆಂಬರ್ ಫಸ್ಟ್ ವೀಕಲ್ಲೇ ನಾವು ಕಂಪ್ಲೀಟ್ ಮೂವ್ ಆನ್ ಆಗ್ತಿದ್ವಿ. ಸೊ ಆರ್ಟಿಸ್ಟ್ ಆಗಲಿ ಪ್ರತಿಯೊಂದು ಡಿಸೆಂಬರಲ್ಲೇ ಫೈನಲ್ ಮಾಡಿ, ಸೊ ಎಂಡಿಂಗ್ ಅಷ್ಟೊತ್ತಿಗೆ ಶೂಟಿಂಗ್ ಬರ್ತಾ ಇದ್ದೀವಿ. ಪ್ರತಿ ತಿಂಗಳು ನಿಮಗೆ ಅಪ್ಡೇಟ್ ಡೈರೆಕ್ಟರ್ ಕೊಡ್ತಿರ್ತಾರೆ ಇನ್ಮೇಲೆ. <laughs>
ಸರಿ ಸರ್, ಓಕೆ.
Thank you.
ಹೇಳಿ ಮೇಡಮ್.
ನಮಸ್ತೆ. ಅರವತ್ತೊಂಬತ್ತನೇ ಕನ್ನಡ ಎಲ್ಲರಿಗೂ ನಮಸ್ಕಾರಗಳು.
ಈ ಕಡೆ, ಈ ಕಡೆ.
ಮತ್ತು ಇಲ್ಲಿ ನಮ್ಮನ್ನೆಲ್ಲ ಕರೆಸಿ ರಾಜುಗೆ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಪ್ರತಿ ವರ್ಷವೂ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಮಾಡ್ತೀವಿ. ನನಗೂ ತುಂಬ ಸಂತೋಷ ಆಯಿತು.
ಓಕೆ. ಅವ್ರು ಹೋಗಿದಾರಲ್ಲ, ಬಂದಿದ್ದಾರೆ ಮೇಡಮ್ ಅವರು.